ಹಾಯ್ ಹಲೋ ಎವ್ರಿವನ್, ನಾನು ನಿಮ್ಮ ಪ್ರೀತಿ ಅಕ್ಷು ಮಾತಾಡ್ತಿದ್ದೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಬನ್ನಿ ಹೇಳ್ತೀನಿ. ನಮ್ಮೂರ ಹತ್ರನೇ ಫೇಮಸ್ ಆಗಿರೋ ಪ್ಲೇಸ್ ಇದು. ಇದನ್ನು ಮಿನಿ ಜೋಗ ಅಂತಲೂ ಕರೀತಾರೆ. ಸೌಂಡ್ ಎಷ್ಟಿದೆ ನೋಡಿ, ಅಮೇಝಿಂಗ್. ಬಾಯಿ ನೇಚರ್ ನಂಗೆ ತುಂಬ ಇಷ್ಟ.
This is really amazing, crazy.
ಹಾಗೆ ವಿಡಿಯೋ ಮಾಡಿಕೊಂಡು ಫೋಟೋ ತಗೊಳ್ಳದೆ ಇದ್ದರೆ ಆಗುತ್ತಾ? ಹಾಗೆ ಫೋಟೋನು ತಗೊಂಡೆ.
ಬಾನಿಗೆ ಬಣ್ಣ ಹಚ್ಚೋ ಕಣ್ಣಿನವಳು, ಕಣ್ಣಿಗೆ ಪ್ರೀತಿಸಿದಳು.
ಆ್ಯಂಡ್ then ನಾನು ಅಲ್ಲಿಂದ ಹೋಗಿದ್ದು ಶಾಪ್ ಮಾಡೋಣ ಅಂತ ಹೇಳಿ ಟ್ರೆಂಡ್ಸ್ಗೆ ಹೋದೆ. ಕಲೆಕ್ಷನ್ ಏನು ತುಂಬ ಇರಲಿಲ್ಲ, ಬಟ್ ಆದರೂ ಒಂದು ಎರಡು ಮೂರು ಟಾಪ್ಸ್ ತೊಗೊಂಡು ಹಾಗೆ ನಾನು ನೆಕ್ಸ್ಟ್ ಸಿಟಿ ಒಂದು ರೌಂಡ್ ಹೋಗಿ ಬರೋಣ ಅಂತ ಹೇಳಿ ಒಂದು ರೌಂಡ್ ಹೋಗಿ ಬಂದೆ. ಈವ್ನಿಂಗ್ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ವೈಬ್, ನನಗೆ ತುಂಬ ಇಷ್ಟ. ಹಾಗೆ ನಾನು ಊಟ ಮಾಡಿಕೊಂಡು ನನ್ನ ಫೇವ್ರೆಟ್ ಪಾನ್ ಬೀಡನ ತಿಂದ್ಕೊಂಡು ಬಂದೆ. ಇದಾಗಿತ್ತು ಇವತ್ತಿನ ಮಿನಿ ವ್ಲಾಗ್. ನಿಮಗೆಲ್ರಿಗೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.